ಅಲ್ಲ, ಈ ಮನೆಗೆ ಬಂದಾಗಿಂದನ ನನ್ನ ಯಾರು ಗಮನಿಸ್ತಾನೆ ಇಲ್ವಲ್ಲ. ಹನುಮಂತು ಅಂತನೂ ಎಲ್ಲಿ ಹೋದೋ ಏನು, ಬಂದ್ಲೇ ಇಲ್ಲ ಅವರು. ಹಾ, ಇವರು ಜಯಕ್ಕ ನೋಡಿದ್ರೆ ನನಗೆ ಟೈಮ್ ಟೈಮ್ಗೆ ತಿಂಡಿ ಊಟ ಮಾಡ್ಕೊಡ್ತಾನೆ ಇಲ್ವಲ್ಲ. ಹಾ, ಎಲ್ಲೋದ್ರು ಇವರು? ಇವಳಾಬ್ಳು ಬಂದು ಕುಕ್ಕೊಂಡವಳೆ. ನನ್ನ ಗಂಡ ಎಲ್ಲಿಗೋದ ತಪ್ಪಿಸ್ಕೊಂಡು ಬರೋದ್ ಬಿಟ್ಟು. ಹಾ, ದುಡ್ಡು ಕೊಡೋ ತಕ ಹೋಗಲ್ಲ ಅಂತಾಳೆ. ನಂತ ನೋಡಿದ್ರೆ ಒಂದು ರೂಪಾಯಿ ದುಡ್ಡಿಲ್ಲ. ನನ್ನ ಮಗನ್ ಕೇಳಿದ್ರೆ ಈಗಿನ ಸೋಪ ತಂದೀನಿ, ನನಗೆಲ್ಲಿ ಬರುತ್ತೆ ದುಡ್ಡು ಅಂತ ಹೇಳ್ತಾನೆ. ನನ್ನ ಮಗಳು ಅದು ಎಲ್ಲಿಗೆ ಹೋಗುತ್ತೆ ಏನೋ ಒಂದು ಗೊತ್ತಾಗಲ್ಲ. ಹ್ಮ್ ಹಲೋ ಜಯಕ್ಕ ಅವ್ರೆ, ಏನು? ಅಲ್ಲ, ನಾನು ಇಲ್ಲಿ ಕುಂತಿದ್ದೀನಿ, ನನ್ನ ಮಾತಾಡ್ಸ್ತಲೇನೆ ಸುಮ್ಮನೆ ನೀವು ನೆಟ್ಟು ಹೋಗ್ತಾ ಇದೀರಲ್ಲ ಒಳಗಡೆ. ಹಾ, ಏನೇ ಏನ್ ನಿಂದು? ಹಾ, ನೀನ್ ಇಲ್ಲಿ ಕುಕ್ಕೊಂಡಿದ್ರೆ ನನಗೇನ್ ಹೇಳ್ತಾ ಇದ್ಯಾ? ನೀನು ದುಡ್ಡು ಕೊಟ್ಟಿರೋದು ನನ್ನ ಗಂಡಗೆ, ನನಗೇನಲ್ವಲ್ಲ. ಇಲ್ಲಿ ಬಂದು ಕುಕ್ಕೊಂಡ ತಕ್ಷಣ ನಿನ್ನೇನು ಮಹಾರಾಣಿ ತರ ನೋಡ್ಕೋಬೇಕು ಅಂತ ತಿಳ್ಕೊಂಡಿದೀಯೇನು? ಸುಮ್ಮನೆ ಹೋಗ್ತಾ ಇರು. ಅಲ್ಲ, ದುಡ್ಡು ಕೊಟ್ಟು ಯಾಮಾರಿಡ ಯಾಮಾರಿರೋಳು ನೀನು. ಹಾ, ಹೌದಾ? ಇದಕ್ಕೂ ನಿನ್ಗೂ ಸಂಬಂಧ ಇಲ್ವಾ? ಆಯ್ತು ಬಿಡು. ನಿನ್ ಗಂಡನ ನಾನು ಏನ್ ಮಾಡ್ತೀನಿ ಅಂತ ನಾನು ನೋಡು. ನನ್ನ ಕೈಲಿ ದುಡ್ಡು ಕೊಡಕ್ ಆಗ್ಲಿಲ್ಲ ಅಂತಂದ್ರೆ ನಿನ್ನೆ ಮದ್ವೆ ಮಾಡ್ಕೊಂತೀನಿ ಅಂತ ಹೇಳಿ ಪತ್ರದಾಗೆ ಅಗ್ರಿಮೆಂಟ್ ಮಾಡ್ಕೊಂಡಿದ್ದಾನೆ ನಿನ್ ಗಂಡ. ಹಾ, ದುಡ್ಡು ಕೊಡ್ಲಿಲ್ಲ ಅಂತಂದ್ರೆ ನಿನ್ ಗಂಡ ನನ್ನ ಮದ್ವೆ ಆಗ್ಬೇಕಾಗತ್ತೆ. ಹಾ, ಇದೇನಪ್ಪ ಇದು, ಈ ತರ ಅಗ್ರಿಮೆಂಟ್ ಇರ್ತಾವ? ಸಾಲ ಕೊಟ್ಬಿಟ್ಟು ಮದ್ವೆ ಆಗ್ಬೇಕು ಅಂತ ಹೇಳಿ ಅಗ್ರಿಮೆಂಟ್ ಮಾಡ್ಕೊಂಡವಳಂತೆ. ಅಯ್ಯಯ್ಯೋ, ಇದೇನಿದು? ನನ್ನ ಗಂಡ ಯಾಕೆ ಇಂಥ ಕೆಲಸ ಮಾಡ್ಯವನಿ? ಇಂಥ ಅಗ್ರಿಮೆಂಟ್ ಯಾಕೆ ಮಾಡ್ಕೊಂಡ? ಆ ನೋಡಿ, ನನಗೆ ಯಾರು ಇಲ್ಲ, ನಾನು ಒಬ್ಳೇನೆ. ಹಾ, ಒಬ್ಬಂಟಿ ಆಗಿದ್ದೀನಿ. ಅದಕ್ಕೇನೆ ಎಲ್ಲ ಗಂಡಸರು ನನ್ನಿಂದೆ ಬಿದ್ದಿದ್ರು. ಆದ್ರೆ ನನ್ಗೆ ಯಾರೂ ಇಷ್ಟ ಆಗಿರ್ಲಿಲ್ಲ. ಹನುಮಂತ ತುಂಬಾ ಇಷ್ಟ ಆಗಿದ್ದ. ಅದಕ್ಕೋಸ್ಕರನ ನಾನು ಅವನಿಗೆ ದುಡ್ಡು ಕೊಟ್ಟೆ. ದುಡ್ಡು ಕೊಟ್ಬಿಟ್ಟು ನನ್ನ ಮದ್ವೆ ಆಗ್ತಿ ಅಂತ ಕೇಳಿದ್ಕೆ ನಾನು ಗಾಲೆ ಮದ್ವೆ ಆಗಿದೆ, ನಿನ್ ಮದ್ವೆ ಆಗಕ್ಕಾಗಲ್ಲ ಅಂತಂದ. ಸರಿ ಆಯ್ತು, ದುಡ್ಡು ಕೊಡ್ತೀನಿ, ಏನಾದ್ರೂ ನೀನ್ ದುಡ್ಡು ವಾಪಸ್ ಕೊಡ್ಲಿಲ್ಲ ಅಂತಂದ್ರೆ ನಾನು ಮದ್ವೆ ಆಗ್ತೀಯಾ ಅಂತಂದೆ. ಅದಕ್ಕೆ ಸರಿ ಆಯ್ತು, ದುಡ್ಡು ಕೊಟ್ ಕೊಡ್ಲಿಲ್ಲ ಅಂದ್ರೆ ಮದ್ವೆ ಆಗ್ತೀನಿ ಅಂತ ನಿನ್ ಗಂಡ ಸೈನ್ ಮಾಡ್ಕೊಟ್ಟಿದ್ದಾನೆ. ಅದ್ರ ಪತ್ರ ನನ್ನ ಹತ್ರ ಐತೆ. ಹಾ, ಏ ನಿನ್ಗೇನು ಒಂದೀಟು ಗೊತ್ತಾಗಲ್ವಾ? ಮದ್ವೆ ಆಗಿದ್ದೀನಿ ಅಂತಂದ್ರೆ ಅವನ್ನೇ ಮದ್ವೆ ಆಗ್ತೀನಿ ಅಂತ ಹೇಳಿ ಅಗ್ರಿಮೆಂಟ್ ಮಾಡ್ಕೊಂಡಿದ್ಯಲ್ಲ, ನಾಚಿಕೆ ಆಗಲ್ವೇನೆ ನಿನ್ಗೆ? ಒಂದ್ ಹೆಣ್ಣಾಗಿ? ಹಾ, ನಿನ್ಗೆ ಯಾರು ಇಲ್ಲ ಅಂತಂದ್ರೆ ಯಾರಾದ್ರೂ ಮಸ್ತ್ ಗಂಡುಗಳು ಸಿಗ್ತವೆ. ಈಗೇನು ಯಾವನ್ನಾದ್ರೂ ಒಬ್ಬನ ಕಟ್ಕೆ ಹೋಗು, ನನ್ ಗಂಡನೇ ಬೇಕೇನೆ ನಿನ್ಗೆ? ಹಾ, ಅಷ್ಟೇ ಅಲ್ಲ, ಈ ಮನೆ ಪತ್ರನು ನನ್ನ ಹತ್ರ ಅಡ ಇಕ್ಕಿದಾನೆ ನಿನ್ ಗಂಡ ಹತ್ತು ಸಾವಿರ ರೂಪಾಯಿ ದುಡ್ಡು ಇಸ್ಕೊಂಬಕ್ಕೋಸ್ಕರನ, ಗೊತ್ತಾ? ಹಾ, ನಾನೇನಾದ್ರೂ ಮನ್ಸ್ ಮಾಡಿದ್ರೆ ನಿಮ್ಮನ್ನೆಲ್ಲ ನಮ್ಮ ಮನೆಯಿಂದ ಎತ್ತಂಗಡಿ ಮಾಡಿಸ್ಬೋದು. ಹಾ, ಏನು ಮನೆ ಪತ್ರ ಅಡ ಇಕ್ಕಿವ್ರ ನಿನಗೆ? ಅಯ್ಯಯ್ಯೋ, ಇದ್ಯಾಕೆ ಇವನು ಹಿಂಗ್ ಮಾಡ್ದ ನನ್ನ ಗಂಡ? ಎಲ್ಲಿಗೆ ಹೋದ್ನಪ್ಪ ಇವನು? ಇವಳು ಬಂದು ಇಲ್ಲಿ ಕುಕ್ಕೊಂಡವಳೆ. ನನ್ನ ಗಂಡ ನೋಡಿದ್ರೆ ಅದು ಎಲ್ಲಿ ಹಾಳಾಗೋದ್ನೋ ಏನ್ ಕತ್ತಿಯೋ. ಅಯ್ಯಯ್ಯೋ, ಈಗ ಏನ್ ಮಾಡೋದು? ಅಯ್ಯೋ. ಹೌದು, ಮತ್ತೆ ಮತ್ತೆ ಅಲ್ಲ, ನಾನು ಅಷ್ಟೆಲ್ಲ ತಿಳ್ಕೊಂಡು ಓದಿರೋಳು, ಅಷ್ಟನ್ನು ಹಡ ಇಕ್ಕಿಸ್ಕೊಂಡಲೇನೆ ಒಬ್ರಿಗೆ ದುಡ್ಡು ಕೊಡಕ್ಕಾಗುತ್ತಾ? ಅದು ಅಲ್ಲದೆ ನಾನ್ ಬೇರೆ ಇಷ್ಟಪಟ್ಟಿದ್ದೀನಿ ಅವ್ರನ್ನ. ಹಾ, ಆ ಅಯ್ಯೋ ದೇವ್ರೆ, ಮದ್ವೆ ಆಗ್ತೀನಿ ಅಂತೀಯ, ಮನೆ ಪತ್ರ ಅಡ ಇಕ್ಕಿಸ್ಕೊಂಡಿದೀನಿ ಅಂತೀಯ, ಇದೇನು ಇದು ನಿಂದು? ಹಾ, ಏನ್ ಪ್ಲಾನು ಅಂತ ನಿನ್ ನನ್ನ ಗಂಡನ್ನೇನು ಮದ್ವೆ ಮಾಡ್ಕೊಂಡು ನಿನ್ ಮನೆಗೆ ಕರ್ಕೊಂಡು ಹೋಗ್ಬೇಕು ಅಂತ ಅನ್ಕೊಂಡಿದ್ಯೋ ಹೆಂಗೆ? ಹಾ, ಮಸ್ತ ಗಂಡುಗಳಿದಾವೆ, ಬೇಕು ಅಂದ್ರೆ ಹೇಳು, ನಾನೇ ಈ ಊರಾಗೆ ಯಾರನ್ನಾದ್ರೂ ಒಬ್ರನ್ನ ಗಂಡಸರನ್ನ ತೋರಿಸ್ತೀನಿ, ಮದ್ವೆ ಆಗಿವಂತೆ. ಹಾ, ನನ್ ಗಂಡನ್ ಮದ್ವೆ ಆಗೋ ಆಸೆ ಮಾತ್ರ ಬಿಟ್ಬಿಡು ಹೇಳ್ತೀನಿ.
ಅದೆಲ್ಲ ಬೇಡಮ್ಮ, ನನಗೆ ನಿನ್ ಗಂಡ ಅಂದ್ರೆ ತುಂಬಾ ಇಷ್ಟ, ಅವ್ರ ಒಳ್ಳೆ ಗುಣ ತುಂಬಾ ಇಷ್ಟ ಆಯ್ತು. ಆದ್ರೆ ಒಂದ್ ಸ್ವಲ್ಪ ದುಡಿಮೆ ಇಲ್ಲ, ಸೋಂಬೇರಿ ಅನ್ನೋದ್ ಬಿಟ್ರೆ ಒಳ್ಳೆಯವರು ಅವರು. ಅದಕ್ಕೆ ನಾನ್ ದುಡಿತಾ ಇದ್ದೀನಿ, ಅಂತ ಒಳ್ಳೆ ಗಂಡ ಇದೆ, ಮನೆ ನೋಡ್ಕೊಂಡು ಇರ್ತಾರೆ ಅಂತ ಅನ್ಸಿದೆ ನನಗೆ. ಅದಕ್ಕೋಸ್ಕರ ಮದ್ವೆ ಆಗ್ತೀನಿ ಅಂತ ಹೇಳಿ ಅಗ್ರಿಮೆಂಟ್ ಮಾಡ್ಕೊಂಡಿದ್ದಾರೆ. ನೋಡಮ್ಮ, ಮೊದಲನೇ ಹೆಂಡತಿ ಇದ್ದಂಗೆನೆ ಎರಡನೇ ಹೆಂಡತಿ ಮದ್ವೆ ಆಗಕ್ಕೆ ಕಾನೂನು ಒಪ್ಪಲ್ಲ, ಅದು ಗೊತ್ತೋ ಇಲ್ವೋ? ಹಾ, ಅಲ್ಲ ಅದೆಲ್ಲ ಗೊತ್ತು, ಆದ್ರೆ ನಿನ್ ಗಂಡ ನನ್ನ ಹತ್ರ ಎಷ್ಟು ಸಾಲ ಇಸ್ಕೊಂಡಿದ್ದಾನೆ ಅಂತ ಗೊತ್ತಾ? ಹಾ, ಅದು ಗೊತ್ತಿಲ್ಲದೆ ಮಾತಾಡ್ಬೇಡಿ. ಸಾವಿರ ಅಂತ ನೀನೇ ಹೇಳ್ದಲ್ಲ, ಹತ್ತು ಸಾವಿರನ ಯಾವ ಲೆಕ್ಕ? ನಾನೇ ಎಲ್ಲಾದ್ರೂ ಒಂದ್ಸಿ ಬಿಸಾಕ್ತೀನಿ ಬಿಡು. ಹಾ, ಅಗ್ರಿಮೆಂಟ್ ಅರ್ಧಾಕು, ನಮ್ಮನೆ ಆಸ್ತಿ ಪತ್ರನು ತಂದ್ಕೊಡು, ನಾಳೆಕೆನೆ ನಿನ್ ದುಡ್ಡು ಕೊಟ್ಬಿಡ್ತೀನಿ, ಯಾರ ತಗಾದ್ರೂ ಸಾಲನಾದ್ರೂ ಇಸ್ಕೊಂಡು. ಹಾ ನೋಡಿ, ಅವ್ರ ಮರ್ಯಾದೆ ತೆಗಿಬಾರ್ದು ಅಂತ ಹೇಳಿ ನಾನು ಬರೀ ಹತ್ತು ಸಾವಿರ ಅಂತ ಹೇಳಿದೀನಿ, ಅವರು ಇಸ್ಕೊಂಡಿರೋದು ಹತ್ತು ಸಾವಿರ ಅಲ್ಲ. ಹಾ, ಮತ್ತಿನ್ನೇನ್ ಇಪ್ಪತ್ತು ಸಾವಿರನಾ? ಇಪ್ಪತ್ತು ಸಾವಿರ ಅಲ್ಲ, ಎರಡ್ ಲಕ್ಷ, ಎರಡ್ ಲಕ್ಷ ಇಸ್ಕೊಂಡಿದ್ದಾರೆ ನನ್ನ ಹತ್ರ ಸಾಲನ ನಿಮ್ಮ ಯಜಮಾನ್ರು. ಹಾ, ಗೊತ್ತಾಯ್ತಾ? ಹಾ, ಏನು ಎರಡ್ ಲಕ್ಷನಾ? ಹೌದು, ಅವ್ರ ಮರ್ಯಾದೆ ಕಳಿಬಾರ್ದು ಅಂತ ಹೇಳಿ ಬರೀ ಹತ್ತು ಸಾವಿರ ಅಂತ ಹೇಳಿದೆ ನಾನು ಬಂದಾಗ. ಹಾ, ಆದ್ರೆ ಈಗ ನಿಜ ಸತ್ಯ ಏನು ಅಂತ ಹೇಳ್ತಾ ಇದೀನಿ ಕೇಳ್ರಿ. ಎರಡ್ ಲಕ್ಷ ಇಸ್ಕೊಂಡಿರೋದು ನಿನ್ ಗಂಡ. ಹಾ, ಅದ್ ಯಾಕೆ ಏನು ಅಂತ ಗೊತ್ತಿಲ್ಲ, ಮನೆ ಪತ್ರ ಅಡ ಇಕ್ಕಿ ಹಾಗೇನೆ ನಿನ್ನ ಮದ್ವೆ ಆಗ್ತೀನಿ ಏನಾದ್ರೂ ದುಡ್ಡು ಕೊಡ್ಲಿಲ್ಲ ಅಂತಂದ್ರೇನು ಅಂತ ಹೇಳಿ ಅಗ್ರಿಮೆಂಟು ಮಾಡ್ಕೊಂಡಿದ್ದಾನೆ. ಹಾ, ನಾನು ಮನ್ಸ್ ಮಾಡಿದ್ರೆ ನಿಮಗೆ ಡೈವರ್ಸ್ ಕೊಟ್ಬಿಟ್ಟು ಅವ್ರನ್ನ ಮದ್ವೆ ಆಗ್ಬಿಟ್ಟು ಕರ್ಕೊಂಡು ಹೋಗ್ಬೋದು. ಹಾ, ಗೊತ್ತಾಯ್ತಾ ಈಗ್ಲಾದ್ರೂನು? ಅಯ್ಯೋ ದೇವ್ರಿ, ಎರಡ್ ಲಕ್ಷ ಇಸ್ಕೊಂಡು ನನ್ನ ಗಂಡ ಏನ್ ಮಾಡಿರ್ಬೋದು? ಹಾ, ನಾನೇನೆ ಹಸುಗಳು ತಗೊಂಬಕ್ಕೆ ಅಂತ ಹೇಳಿ ಸಾಲ ಮಾಡಿದೀನಿ ಆ ರಂಗಮ್ಮನ ಹತ್ರ. ಅಂತದ್ರಲ್ಲಿ ಇವ್ ನೋಡಿ ಎರಡ್ ಲಕ್ಷ ದುಡ್ಡು ತಗೊಂಡು ಏನ್ ಮಾಡ್ದೆ ನನ್ನ ಗಂಡ? ಹಾ, ಇದೇನಪ್ಪ ಇದು ಗ್ರಾಚಾರ? ಎರಡ್ ಲಕ್ಷ ಎಲ್ಲಿಂದ ತಂದ್ಕೊಡೋದು? ಏನೋ ಐದ್ ಸಾವಿರ ಹತ್ತು ಸಾವಿರ ಅಂದ್ರೆ ಹೆಂಗೋ ಕೊಟ್ಟು ಕಳ್ಸೋಣ ಅಂತ ತಿಳ್ಕೊಂಡೆ. ಇವ್ಳು ನೋಡಿರಿ ಈ ತರ ಬಾಂಬ್ ಆಗ್ತಾ ಇದ್ದಾಳೆ. ನಿಜವಾಗ್ಲೂ ಎರಡ್ ಲಕ್ಷ ಇಸ್ಕೊಂಡವಳ ನನ್ ಗಂಡ? ನಿನ್ ಗಂಡ ನನಗೆ ಎರಡ್ ಲಕ್ಷ ಕೊಡೋವರೆಗೂ ನಾನು ಇಲ್ಲೇ ಇರ್ತೀನಿ, ನನಗೆ ತಿಂಡಿ ಊಟ ವ್ಯವಸ್ಥೆ ಎಲ್ಲ ನಾನು ನೀವೇ ನೋಡ್ಕೋಬೇಕು. ಹಾ, ಗೊತ್ತಾಯ್ತಾ? ಆ, ಹೌದಾ, ಇಲ್ಲೇ ಇರ್ತೀಯಾ? ಅಯ್ಯೋ, ನನ್ನ ಗಂಡ ಎಲ್ಲಿಗೆ ಹೋಗ್ಯಾನೋ ಏನೋ, ಅವ್ನು ಬರೋ ದಿನ ಎಷ್ಟು ದಿನ ಆಗುತ್ತೋ ಏನೋ. ಆ, ಎಲ್ಲನ ಹೋಗಿರ್ಬೇಕೇನೋ, ಲಾರಿ ಪಾರಿಗೆ ಕ್ಲೀನರ್ ಆಗಿ ಹೋಗ್ತಾನೆ ನನ್ನ ಗಂಡ, ಅಲ್ಲಿಗೆಲ್ಲ ಹೋಗಿರ್ಬೇಕು, ಬರೋದು ಎಷ್ಟು ದಿನ ಆಗುತ್ತೋ ಏನೋ. ನೀ ಸುಮ್ಮನೆ ಮನೆಗೆ ಹೋಗ್ಬಿಡ್ರಿ ಇವ್ರೇ ರಂಬ ಅವ್ರೆ. ನೋಡಿ, ನಾನು ಎಲ್ಲಿಗೂ ಹೋಗಲ್ಲ, ಈಗ ನನಗೆ ಹೊಟ್ಟೆ ಹಶ್ವಾಗಿದೆ, ಬೇಗ ಹೋಗಿ ಏನಾದ್ರೂ ಟಿಫನ್ ಮಾಡ್ಕೊಂಬನ್ನಿ, ಹೊಟ್ಟೆ ಹಸಿತೈತೆ, ಊಟ ಮಾಡ್ಬೇಕು. ಹಾ, ಹಂಗೇನೆ ಸ್ವಲ್ಪ ಬಾಳೆಹಣ್ಣಿದ್ರೆ ಬಾಳೆಹಣ್ಣು ತಗೊಬನ್ನಿ. ಇದೇನಪ್ಪ ಇದು, ಯಜಮಾನಿ ತರ ಆರ್ಡರ್ ಮಾಡ್ತಾ ಇದ್ದಾಳೆ, ನಾನು ಇವಳಿಗೆ ಸೇವೆ ಮಾಡ್ಬೇಕಾ? ಅಯ್ಯೋ, ಯಾವಳೋ ಏನ್ ಕತ್ತಿಯೋ, ನನ್ನ ಗಂಡ ಮಾಡಿರೋ ಸಾಲಕ್ಕೆ ನಾನು ಇವಳ ಹತ್ರ ಅನ್ನಿಸ್ಕೋಬೇಕಲ್ಲಪ್ಪ, ಇವಳು ಸೇವೆ ಮಾಡ್ಬೇಕಂತೆ, ಕೇಳಿದ್ದೆಲ್ಲ ಮಾಡಿಕ್ಬೇಕಂತೆ. ಅಯ್ಯಯ್ಯೋ ಮನಿಹಾಣ ಗಂಡ. ಹೋಗಿ ಬೇಗ ಜಯಕ್ಕವ್ರೆ, ಬೇಗ ಟಿಫನ್ ಮಾಡ್ಕೊಂಬನ್ನಿ. ಹಾ ಸರಿ ಸರಿ ಆಯ್ತು, ಇಲ್ಲೇ ಬಿದ್ದಿರು, ಬರ್ತೀನಿ ಮಾಡ್ಕೊಂಡು.
ಜಯಮ್ಮ, ಜಯಮ್ಮ, ಯಾರ್ ಬೇಕು? ಯಾರ್ ನೀವು? ನೀನ್ ಯಾರು? ಹಾ, ನಾನು ಜಯಮ್ಮ ನೋಡಿಕೊಂಡ್ ಬಂದಿದ್ದೀನಿ, ಏನೋ ಕೇಳ್ಬೇಕಾಗಿತ್ತು ಅದಕ್ಕೆ. ಅವರು ತಿಂಡಿ ಮಾಡ್ತಾ ಇದ್ದಾರೆ ನನಗೆ. ಹಾ, ಒಳಗಡೆ ಇದ್ದಾರೆ, ಸ್ವಲ್ಪ ಹೊತ್ತು ವೇಟ್ ಮಾಡಿ ಬನ್ನಿ, ಈ ಕಡೆ ಕೂತ್ಕೊ ಬನ್ನಿ. ಅದ್ ಸರಿ, ನೀನ್ ಯಾರು? ಸಂಬಂಧಿಕರ ಜಯಮ್ಮನ್ಗೆ? ಅಲ್ಲ, ಜಯಮ್ಮನ್ ಗಂಡ ನನ್ನ ಹತ್ರ ದುಡ್ಡಿಸ್ಕೊಂಡು ಮೋಸ ಮಾಡಿದಾನೆ, ಅದಕ್ಕೇನೆ ಹುಡ್ಕೊಂಡ್ ಬಂದಿದ್ದೀನಿ. ಆ ಗಂಡ ಈಗ ಮನೆಗೆ ಬಂದಿಲ್ಲ, ಅವ್ರ ಮನೆ ಬರೋವರೆಗೂ ನಾನು ಇಲ್ಲಿಂದ ಹೋಗಲ್ಲ ಅಂತ ಹೇಳಿ ಇಲ್ಲೇ ಇದ್ದೀನಿ. ಅವ್ರು ಬರೋವರೆಗೂ ನಾನು ಎಲ್ಲೂ ಹೋಗಲ್ಲ. ಅಗ್ರಿಮೆಂಟ್ ಬೇರೆ ಮಾಡ್ಕೊಟ್ಟಿದ್ದಾರೆ, ಮನೆ ಪತ್ರ ಅಡ ಇಕ್ಕಿದ್ದಾರೆ. ಏನಾದ್ರೂ ದುಡ್ಡು ಕೊಡಕ್ಕಾಗ್ಲಿಲ್ಲ ಅಂದ್ರೆ ನಾನು ಮದ್ವೆ ಆಗ್ತೀನಿ ಅಂತ ಸೈನ್ ಮಾಡಿದ್ದಾರೆ ಅಗ್ರಿಮೆಂಟ್ ಅಲ್ಲಿ. ಹಾ, ಈ ಭಾಗ್ಯಮ್ಮ ಯಾಕೆ ಬಂದಿದ್ದೆ? ಹಾ, ಏ ರಂಬಾ, ಸುಮ್ಮನೆ ಕುಕ್ಕಮಕ್ಕಾಗಲ್ವಾ? ಬಂದಿರೋರ್ಗೆಲ್ಲರಿಗೂ ಹೇಳ್ಬಿಡು, ನಾನು ಜಯಮ್ಮನ್ ಗಂಡನ್ ಮದ್ವೆ ಆಗ್ತೀನಿ ಮದ್ವೆ ಆಗ್ತೀನಿ ಅಂತಾನೆ. ಹಾ, ಯಾವ್ದೇ ಕಾರಣಕ್ಕೂ ನಾನ್ ಬಿಟ್ಕೊಡಲ್ಲ ನನ್ನ ಗಂಡನ್ನ. ಹಾ, ಏನು ಪ್ರಪಂಚದ ಮೇಲೆ ಯಾರು ಗಂಡಸ್ರೇ ಇಲ್ವಿ, ನನ್ನ ಗಂಡನೇ ಕಣೆ ನಿನ್ ಕಣ್ಣಿಗೆ ಬಿದ್ದಿದ್ದು. ದುಡ್ಡು ಕೊಟ್ಬಿಟ್ಟು ಹಾ ಬುಟ್ಟಿಗೆ ಹಾಕಿ ಮತ್ ನೋಡ್ತೀಯ? ಹಾ, ಏನು ನಿನ್ ಮನೆ ಪತ್ರ ಅಡಕ್ಕಿಸ್ಕೊಂಡಿದೀನಿ ಅಂದಿದ್ಕೇನೆ ನಾನು ನಿನಗೆ ಮನೆಗೆ ಬಿಟ್ಕೊಂಡು ಈಗ ತಿಂಡಿ ಗಿಂಡಿ ಮಾಡಿಕ್ತಾ ಇದೀನಿ ಅಷ್ಟೇನೆ. ಇಲ್ದಿದ್ರೆ ಏನು ಇಲ್ಲ, ನಿನ್ನ ಪರ್ಕೆ ತಕೊಂಡ್ ಗಟ್ಸಿ ಓಡಿಸ್ತಿದ್ದೆ. ಮುಚ್ಕೊಂಡು ಕೂತ್ಕೋಬೇಕು ಅಷ್ಟೇನೆ ನನ್ ಗಂಡ ಬರೋವರ್ಗುನು. ಹಾ, ಏನ್ರಿ ಏನ್ ಹಿಂಗ್ ಜೋರ್ ಮಾಡ್ತಾ ಇದೀರಲ್ಲ? ಹಾ, ಅಗ್ರಿಮೆಂಟು ಮನೆ ಪತ್ರ ಗೊತ್ತು ತಾನೆ? ಈಗ ಈ ಮನೆ ನಂದು, ನಿಮ್ಮನ್ನ ಮನೆ ಬಿಟ್ಟು ಓಡಿಸ್ಬಿಡ್ತೀನಿ ಹಿಂಗೆಲ್ಲ ಜೋರ್ ಮಾಡಿದ್ರೆ. ಮೊದ್ಲು ಟಿಫನ್ ಮಾಡ್ಕೊಂಬನ್ನಿ ಜಲ್ದಿ ಹೋಗಿ. ಹಾ, ಇದೇನು ಜಯಮ್ಮ ನಿನ್ ಪರಿಸ್ಥಿತಿ ಹಿಂಗೆ? ಈ ಮನೆನ ಅಡೈಕ್ಯವನ ನಿನ್ ಗಂಡ? ಹಾ, ಎಲ್ಲಿಗೆ ಹೋದ ಈಗ? ಹಸುಗಳು ನೋಡ್ಕೊಳ್ಳೋ ಮತ್ತೆ ಯಾರು? ಎಲ್ಲಿಗೆ ಹೋದ್ನೋ ಏನೋ ಗೊತ್ತಿಲ್ ಕಣೆ ಭಾಗ್ಯಮ್ಮ. ನಾನೇ ಹಸುಗಳನ್ನ ನೋಡ್ಕೊಂತೀನಿ, ಸಗಣಿ ಬಾಸ್ತೀನಿ, ಹಾಲನ್ನು ಕರೆದು ನಾನೇ ಡೈರಿಗೆ ಹಾಕ್ಬತ್ತೀನಿ. ಇನ್ನೇನ್ ಮಾಡೋದು, ನಂದು ಅದೇ ಕೆಲಸ ಅಲ್ವಾ, ಅದನ್ನೇ ಮಾಡ್ತಾ ಇದೀನಿ. ಸಾಲ ರಂಗಮ್ಮನ್ ತರಕ್ ಬೇರೆ ಸಾಲ ಇಸ್ಕೊಂಡಿದೀನಿ ಎಂಬತ್ತು ಸಾವಿರನ, ಅದು ಅವಳಿಗೆ ಬೇರೆ ಬಡ್ಡಿ ಕಟ್ಬೇಕಲ್ಲ. ಅಯ್ಯೋ, ನನಗಂತೂ ಕರ್ಮ ಕಣೆ. ನನ್ನ ಗಂಡ ನೋಡಿರಿ ಇವಳು ಯಾವಳನ್ನ ಮದ್ವೆ ಆಗ್ತೀನಿ ಅಂತ ಅಗ್ರಿಮೆಂಟ್ ಮಾಡ್ಕೊಟ್ಟೆವನಂತೆ. ಈಗ ನೋಡಿರಿ ಇಲ್ಲಿ ಬಂದು ಕುಕ್ಕರಿಸ್ಕೊಂಡವಳೆ. ನಾನು ಇವಳಿಗೆ ಅಡುಗೆ ತಿಂಡಿ ಎಲ್ಲ ಮಾಡಿಕ್ಬೇಕು. ಅಯ್ಯಯ್ಯೋ, ಎಂತ ಕರ್ಮನಪ್ಪ ನಂದು. <laughs> ನೋಡು, ಅಲ್ಲ ಸಾಲ ಮಾಡೋಂಥದ್ದು ಏನ್ ಬೇಕಾಗಿತ್ತು ಹೇಳು ನಿನ್ ಗಂಡಗೆ? ನೀನ್ ಅದು ಅಲ್ದೇನೆ ಹಸುಗಳನ್ನ ತಾಂಡಿದ್ಯಾ ಎಂಬತ್ತು ಸಾವಿರ ರೂಪಾಯಿ ಕೊಟ್ಟು ಸಾಲ ಮಾಡಿ. ಹಾ, ಈಗ ನೋಡಿದ್ರೆ ನಿನ್ ಗಂಡ ಬೇರೆ ಎಲ್ಗೋ ಹೋಗಿದ್ದಾನೆ ಅಂತ ಹೇಳ್ತೀಯ, ಇವಳು ಬೇರೆ ಬಂದು ನಿನ್ ಗಂಡನ ಮದ್ವೆ ಆಗ್ತೀನಿ ಅಂತ ಹೇಳ್ತಾ ಇದೀಯ. ಹಾ, ಎಲ್ಗೋಗ್ಯಾನೋ ಏನೋ? ಹಾ, ಹೋಗು ಹೋಗು, ಮನೆಗೆ ಬಂದಿರೋರ್ಗೆ ಅಡ್ಗೆ ಮಾಡಿ ಇಕ್ಬೇಕು. ಪಾಪ ಹೊಟ್ಟಸ್ಕೊಂಡಿದಾರಂತೆ, ಅಡ್ಗೆ ಮಾಡಿ ಬಡ್ಸು. ನಾನು ಸಂಘಕ್ಕೆ ಏನೋ ನಾಳೆಕೇನೋ ದುಡ್ಡು ಕಟ್ಬೇಕಂತೆ, ಅದನ್ನ ಹೇಳೋಗಣ ಅಂತ ಬಂದೆ. ನೀನೆಲ್ ಮರ್ತಿರ್ತೀಯೋ ಅಂತ ಎಲ್ಲರಿಗೂ ಹೇಳ್ಬೇಕಂತೆ, ಗುಂಡಜ್ಜಿ ಹೇಳ್ ಕಳಿಸ್ತು. ಆ ಸಂಘನ ನಾಳೆಕ? ಅಯ್ಯಯ್ಯೋ, ಎಲ್ಲ ಒಂದೇ ಸಲ ಬತ್ತವಲ್ಲಪ್ಪ ಬಂದ್ರೆ ಶನಿಗಳು. ಆ, ಏನ್ ಮಾಡೋದೀಗ? ಸಂಘಕ್ಕೆ ಎಲ್ಲಿಂದ ದುಡ್ಡು ಅನ್ಸೋದು, ಇವಳಿಗೆ ಎಲ್ಲಿಂದ ದುಡ್ಡು ತಂದ್ಕೊಡೋದು, ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಿಲ್ಲ. ಸರಿ ಆಯ್ತು ಹೋಗು, ಹೆಂಗು ರಾಜಮ್ಮ ಕಟ್ಬೇಕಲ್ವಾ, ಅವಳ್ದ ನಾನ್ ಕಟ್ಟಿದ್ದೆ ಹೋದ್ವಾರ ಬಿಡು. ಹೆಂಗೋ ಅತ್ಲಾಗೆ ಆ ತಾಪತ್ರಯ ತಪ್ತು ಅತ್ತ. ಎಲ್ಲರಿಗೂ ಹೇಳ್ತೀನಿ ಬಿಡು, ನೀನೇನ್ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ನಾನೇ ತಾನೇ ಸಂಘದ ಲೀಡ್ರು, ನಾನು ಎಲ್ಲರಿಗೂ ಹೇಳ್ತೀನಿ ನಾಳೆಗೆ ಸರ್ ಬರ್ತಾರಂತೆ ದುಡ್ಡು ಕಟ್ಬೇಕಂತೆ ಅಂತಾನ. ಹೋಗು ನೀನು. ಸರಿ ಅಮ್ಮ ಆಯ್ತು. ಪಾಪ ರಂಬ ಹೊಟ್ಟೆ ಹಸ್ಕೊಂಡಿದ್ದಾಳೆ ಅನ್ಸುತ್ತೆ, ಆದಷ್ಟು ಬೇಗ ತಿಂಡಿ ಮಾಡ್ಕೊಡು. ಹ್ಮ್, ಬರ್ತೀನಿ. ಹೋಗ್ರಿ ಬೇಗ ಟಿಫನ್ ತಗೊಂಬನ್ನಿ. ತಗೊಂಬತ್ತೀನಿ ತಗೊಂಬತ್ತೀನಿ ಇರು, ಸ್ವಲ್ಪ ಬೇಯವರೆಗೂ ಇಟ್ಟು ಬಂದಿದ್ದೀನಿ ಒಲೆ ಮೇಕೆ ಹಾಕ್ಕೊಂಡ್ ಬರ್ತೀನಿ. ಹಾ.
ತಗೋ ತಿನ್ನು. ಹ್ಮ್ thank you ಜಯ ಅವರೇ. ಹ್ಮ್ thank you. ಮನೆ ಬೆಂಕಿ ಬಿತ್ತು. ಹ್ಮ್ ಯಾವಾಗ ತಗೊಳ್ ತಲುಪ್ತಿ ಹೇಳು ನಮ್ಮ ಮನೆ ಬಿಟ್ಟು. ನನ್ನ ಗಂಡ ಬರ್ಲಿ ಇರು, ಐತಿ ಅವನಿಗೆ ಸರಿಯಾಗಿ. ಹ್ಮ್ ಎರಡು ಲಕ್ಷ ತಕೊಂಡು ಅದು ಯಾವಳಿ ಯಾವಳಿಗೆ ಇಕ್ಕವನೇ ಏನ್ ಕತೆ ಅಂತ ಹೇಳಿ ವಿಚಾರಿಸ್ತೀನಿ ಮೊದ್ಲು. ಹ್ಮ್ ಇವಳೆ ಅವಳ ಬೇರೆ ಮದ್ವೆ ಆಗ್ತೀನಿ ಅಂತ ಬೇರೆ ಬೋರ್ಡ್ ಬಂದವಳೆ. ಹ್ಮ್ ಗತಿಗೆಟ್ಟಾಳು, ಗಂಡಸ್ರು ಯಾರು ಸಿಗಲಿಲ್ವೇನೋ ಅಮ್ಮಂಗೆ. ಥೂ. ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.